ಒಂದಾಗ್ತಾನೆ, ಶಿವೋಹಂ ಭಾವವನ್ನು ತಾಳ್ತಾನೆ ಅನ್ನುವಂಥ ಮಾತನ್ನ ಶಿವಪುರಾಣದಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಅಂದ್ರೆ ಅದರ ಅರ್ಥ ಏನಂತ ಕೇಳಿದ್ರೆ, ಮನುಷ್ಯರಿಗೂ ಕೂಡ ಪ್ರತಿಯೊಂದು ಜೀವರಾಶಿಗೂ ಕೂಡ ಶಿವನಾಗುವಂತ, ಶಿವನಲ್ಲಿ ಬೆರೆಯುವಂತಹ ಶಿವೋಹಂ ಭಾವವನ್ನ ಪಡೆದುಕೊಳ್ಳತಕ್ಕಂಥ ಶಕ್ತಿಯನ್ನ ಭಗವಂತ ನಮಗೆ ಕೊಟ್ಟಿದ್ದಾನೆ. ಅದನ್ನ ಒಬ್ಬ ಶ್ರೇಷ್ಠ ಗುರುಗಳ ಮಾರ್ಗದರ್ಶನದೊಳಗ ಆ ಮಾರ್ಗವನ್ನು ಕಂಡುಕೊಂಡು ಭಗವಂತನ ಸಾಕ್ಷಾತ್ಕಾರವನ್ನ, ಮುಕ್ತಿಯ ಪದವಿಯನ್ನ ಪಡೆದುಕೊಳ್ಬೇಕು ಅನ್ನುವಂಥದ್ದನ್ನ ಇಡೀ ನಾಡಿಗೆ ತೋರಿಸಿಕೊಟ್ಟವರು, ಆ ಸಂದೇಶವನ್ನ ನೀಡಿದವರು ಯಾರಪ್ಪ ಅಂದ್ರೆ ತಮ್ಮ ಶಿವಯೋಗದ ತಪಸ್ಸಿನ ಮುಖಾಂತರ ಮಾಡಿದವರು ಮಹಾ ತಪಸ್ವಿ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದಗಳವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ನಾವು 5 ದಿವಸ ಶಿವಪೂಜೆ ಮಾಡೋದಕ್ಕೆ ವಿಚಾರ ಮಾಡ್ತೀವಿ. ಆದ್ರೆ ಅವರು 3 ತಿಂಗಳು ಯಾವ ಅಪೇಕ್ಷೆಗಳಿಲ್ಲದೆ, ಯಾವ ಪ್ರಚಾರವಿಲ್ಲದೆ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮತ್ತೊಬ್ಬರ ಕ್ಷೇಮಕ್ಕಾಗಿ ತಪಸ್ಸನ್ನು ಆಚರಿಸಿದ ಶಿವಪೂಜೆಯನ್ನು ಮಾಡಿದಂತಹ ಮಹಾತ್ಮರು ಯಾರಾದರೂ ಇದ್ರೆ ಅದು ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅತ್ಯಂತ ಅಭಿಮಾನದಿಂದ ನಾವಾದರೂ ಕೂಡ ಹೇಳೋದಕ್ಕೆ ಬಯಸ್ತೇವೆ. ಅಂತಹ ಸಿದ್ಧಲಿಂಗ ಜಗದ್ಗುರುಗಳವರು ಬುಕ್ಕಾಂಬುದಿಗೆ ಪ್ರವೇಶ ಮಾಡಿ, ಅಂದ್ರೆ ಈ ನೆಲಕ್ಕೆ ಪಾದವನ್ನಿಟ್ಟು 100 ವರ್ಷಗಳು ತುಂಬುತ್ತಾರೆ. ಆ 100 ವರ್ಷಗಳ ತುಂಬತಕ್ಕಂಥ ಕಾರ್ಯಕ್ರಮವನ್ನ ನಮ್ಮೆಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು, ಬುಕ್ಕಾಂಬುದಿಯ ಸಮಸ್ತ ಜನತೆ ಬಹಳ ಅದ್ದೂರಿಯಾಗಿ ಅದನ್ನು ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದಾರೆ. ಉಜ್ಜಯಿನಿ ಜಗದ್ಗುರುಗಳವರು, ರಂಭಾಪುರಿ ಜಗದ್ಗುರುಗಳವರು, ಉಳಿದೆಲ್ಲ ಪೀಠಾಚಾರ್ಯರನ್ನ ಕರೆಸಿ ನ ಭೂತೋ ನ ಭವಿಷ್ಯತಿ ಅನ್ನುವಂತಹ ಬಹಳ ದೊಡ್ಡ ಕಾರ್ಯಕ್ರಮವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡತಕ್ಕಂಥ ಸಿದ್ಧಲಿಂಗ ಜಗದ್ಗುರು ಬುಕ್ಕಾಂಬುದಿ ಬರಬೇಕಾದ್ರೆ ಯಾವ್ಯಾವ ಮಾರ್ಗದೊಳಗೆ ಬಂದರು ಆ ಮಾರ್ಗದಲ್ಲಿಯೇ ಪಾದಯಾತ್ರೆಯ ಮುಖಾಂತರ ಉಜ್ಜಯಿನಿಯಿಂದ ಬುಕ್ಕಾಂಬುದಿಗೆ ಬರ್ತಕ್ಕಂತಹ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಕೂಡ ಸಂಕಲ್ಪವನ್ನು ಮಾಡಿದ್ದಾರೆ. ನಮ್ಮೆಲ್ಲ ಶಿವಾಚಾರ್ಯ ಬಳಗದ ಜೊತೆಗೆ ಅಪಾರ ಸಂಖ್ಯೆಯ ಜನರ ಜೊತೆಗೆ ಆ ಕಾರ್ಯಕ್ರಮ ನಡೀತದೆ ಅನ್ನುವಂಥದ್ದು. ಈಗಾಗಲೇ ನಿನ್ನೆ ದಿನ ಪ್ರಕಟ ಮಾಡಿರುವ ಹಾಗೆ ಈ ಭಾಗದ ಸುಮಾರು 50 ಹಳ್ಳಿಗಳಿಗೆ ಆ ಅಜ್ಜನ ಮೂರ್ತಿಯ ಉತ್ಸವ ಜೊತೆಗೆ ಜಾಥಾ ಹೋಗುವಂತ ಕಾರ್ಯಕ್ರಮವೂ ಕೂಡ ನಡೆದುಕೊಂಡು ಬರ್ತದೆ. ಬಹುತೇಕ ಗಣ್ಯಮಾನ್ಯರನ್ನ ಈ ಊರಿಗೆ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಬೇಕು ಅನ್ನುವಂಥ ಚಿಂತನೆಯೂ ಕೂಡ ಜಗದ್ಗುರುಗಳವರು ಇದೆ ಅನ್ನುವಂಥ ಮಾತನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿಸ ಬಯಸಿ, ಇವತ್ತಿನ ಪ್ರಸಾದ ಸೇವೆಗಳನ್ನ ಮಾಡಿದಂತಹ ಶ್ರೀಮತಿ ಸವಿತಾ ನವೀನ್ ಅವರು, ವರ್ಷ ಇದೇ ಊರಿನ ಮಗಳು, ಜೊತೆಗೆ ಕಡ್ಲಪನಟ್ಟಿಯ ಬೊಮ್ಮಣ್ಣ ಮತ್ತು ಮಕ್ಕಳು, ಈ ಊರಿನ ಮಠದ ಮರುಳಸಿದ್ದಯ್ಯನವರ ಮೊಮ್ಮಗಳು, ಅವರೆಲ್ಲರೂ ಕೂಡ ಸೇರಿಕೊಂಡು ಪ್ರಸಾದ ಸೇವಾರ್ಥಿಗಳಾಗಿ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಆ ಪರಿವಾರಕ್ಕೆ, ಎರಡೂ ಪರಿವಾರಕ್ಕೆ ಅವರ ಇಚ್ಛಿತ ಅಪೇಕ್ಷಿತ ಫಲ ಪ್ರಾಪ್ತವಾಗಲಿ, ಅಜ್ಜನ ಆಶೀರ್ವಾದ ಎರಡೂ ಪರಿವಾರದ ಮೇಲೆ ಇರಲಿ ಅನ್ನುವಂಥ ಮಾತನ್ನ ಆಶೀರ್ವಾದ ಮಾಡ್ತಾ, ವಿಶೇಷವಾಗಿ ಇವತ್ತು ಪ್ರಾತಃ ಕಾಲದಲ್ಲಿ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಬಹಳಷ್ಟು ಜನ ಭಾಗವಹಿಸಿದ್ರಿ. ಆ ಪೂಜೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಸದ್ಭಕ್ತರಿಗೂ ಕೂಡ ಪೂಜಾ ಫಲ ದೊರಕಲಿ. ಸಂಧ್ಯಾಕಾಲದ ಸಮಾರಂಭದಲ್ಲಿ ನೀವೆಲ್ಲರೂ ಕೂಡ ಬಂದಂಥವರಾಗಿದ್ದೀರಿ. ಉಜ್ಜಯಿನಿಯಿಂದ, ಮಂಗಾಪುರದಿಂದ, ಸುಮಾರು ಊರುಗಳಿಂದ ಸುಮಾರು ಜನ ಈ ಬುಕ್ಕಾಂಬುಧಿ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರಿಗೆ ಹಾಗೂ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲ ಉಂಟಾಗಲಿ ಎನ್ನುವಂತಹ ಆಶೀರ್ವಾದದ ಅನುಗ್ರಹವನ್ನ ನಿಮ್ಮೆಲ್ಲರಿಗೂ ಕೂಡ ಹಾರೈಸಿ, ಒಂದು ವಿಶೇಷವಾದ ಆದೇಶ ಏನಪ್ಪಾ ಅಂದ್ರೆ, ಬಹುಶಃ ಬುಕ್ಕಾಂಬುಧಿ ಜನರ ಭಾಗ್ಯ ಬಹಳ ದೊಡ್ಡದದ. ಇದು ಮೂರನೇ ಸಂಕ್ರಾಂತಿ ಉಜ್ಜಯಿನಿ ಜಗದ್ಗುರುಗಳವರಿಗೆ ಬುಕ್ಕಾಂಬುದಿಯೊಳಗೆ. ನಾಳೆ ದಿನ 6 ಗಂಟೆಗೆ ಶಿವಪೂಜೆ ಪ್ರಾರಂಭ ಆಗ್ತದೆ. ಅದಕ್ಕೆ 8, 8:30 ಪೂಜೆ ಮುಗೀತದ. ಯಾರಿಗೆ ನಾಳೆ ಸಂಕ್ರಾಂತಿಯ ಫಲ ಬೇಕಪ್ಪ ಅಂದ್ರೆ, ಜಗದ್ಗುರುವರ ಹಸ್ತದಿಂದನೇ ಎಳ್ಳೆಣ್ಣೆ ಮತ್ತು ಎಳ್ಳನ್ನ ತಲೆಗೆ ಹಚ್ಚಿಸಿಕೊಳ್ಳುವಂತ ಒಂದರ್ಥದೊಳಗ ಅಲ್ಲಿ ಉಜ್ಜಯಿನಿಯೊಳಗ ಮರಳು ಸಿದ್ದೇಶ್ವರನ ಶಿಖರಕ್ಕೆ ತೈಲಾಭಿಷೇಕ ಆಗ್ತದೆ. ಇಲ್ಲಿ ಬಂದಂತ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ತಲೆಗೆ ಅಭಿಷೇಕ ಆಗ್ತಕ್ಕಂತಹ, ಗುರುಗಳೇ ಆಶೀರ್ವಾದ ಮಾಡತಕ್ಕಂಥ ಯೋಗ ಸಿಗ್ತದೆ. ಆದಷ್ಟು ಬೇಗ ಬೆಳಗ್ಗೆ ಯಾರ್ಯಾರು ಅಲ್ಲಿ ಬರ್ತೀರಿ ಮೇಲೆ ಎಲ್ಲರಿಗೂ ಆ ಅವಕಾಶ ಸಿಗ್ತದೆ ಅನ್ನುವಂಥ ಮಾತನ್ನ ಹಾರೈಸಿ, ಸರಿಯಾಗಿ 6 ಗಂಟೆಗೆ ನಮ್ಮೆಲ್ಲ ತಾಯಂದಿರು ಶಿವಪೂಜೆಗಾಗಿ ನೀವು ಬೆಟ್ಟದ ಮೇಲೆ ಬರಬೇಕು ಅನ್ನುವಂಥ ಅಪ್ಪಣೆಯನ್ನು ಮಾಡಿ, ಮತ್ತೊಮ್ಮೆ ಸರ್ವರಿಗೂ ಕೂಡ ಮಂಗಲವನ್ನ ಅನುಗ್ರಹಿಸಿ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ನಮ್ಮ ಪಾಲ್ತೂರು ಶ್ರೀಗಳವರು, ಹಾಗೆ ನಮ್ಮ ಜಂಗಮರ ಹೊಸಳ್ಳಿಯ ಶ್ರೀಗಳವರು, ನಮ್ಮ ರೌಡಕುಂದದ ಶ್ರೀಗಳವರು ಆ ಭಾಗದಿಂದ ಒಬ್ಬರು ಇಬ್ಬರು ಕೂಡ.